ನನಗಾಗಿ ಪ್ರಾಣವ ಕೊಟ್ಟವನೇ, ನನಗಾಗಿ ಜೀವವಿಂದೆದವನೇ, ನನ್ನನ್ನು ನಡೆಸುವವನು ನೀನೇ, ನನಗಾಗಿ ಬರುವಾತನು ನೀನೇ, ನನ್ನನ್ನು ನಡೆಸುವವನು ನೀನೇ, ನನಗಾಗಿ ಬರುವಾತನು ನೀನೇ. ಏಸು ಮಾತ್ರವೇ, ಏಸು ಮಾತ್ರವೇ, ಎಲ್ಲ ಕಾಲದಲ್ಲಿ ಎಲ್ಲ ಸ್ಥಿತಿಯಲ್ಲಿ ಎಂದೆಂದು ನನಗೆ ಸಾಕು ಏಸು ಮಾತ್ರವೇ. ನನ್ನನ್ನು ರಕ್ಷಿಸಿದವನು ನೀನೇ, ಎಂದೆಂದು ಕಾಯುವವನು ನೀನೇ, ನನ್ನನ್ನು ರಕ್ಷಿಸಿದವನು ನೀನೇ, ಎಂದೆಂದು ಕಾಯುವವನು ನೀನೇ. ನನ್ಗೇರುವುದು ಬಲ ನೀನಾಲೇ, ಜೀವಿಸುವೇನು ನಿನಗೋಸ್ಕರವೇ. ನನ್ಗೇರುವುದು ಬಲ ನೀನಾಲೇ, ಜೀವಿಸುವೇನು ನಿನಗೋಸ್ಕರವೇ. ಏಸು ಮಾತ್ರವೇ, ಏಸು ಮಾತ್ರವೇ, ಎಲ್ಲ ಕಾಲದಲ್ಲಿ ಎಲ್ಲ ಸ್ಥಿತಿಯಲ್ಲಿ ಎಂದೆಂದು ನನಗೆ ಸಾಕು ಏಸು ಮಾತ್ರವೇ. ಸಂಕಷ್ಟಗಳಲ್ಲಿ ಆದರ ನೀನೇ, ನಿರಾಶೆಯಾದರೂ ಕೈ ಬಿಡದೆ. ಸಂಕಷ್ಟಗಳಲ್ಲಿ ಆದರ ನೀನೇ, ನಿರಾಶೆಯಾದರೂ ಕೈ ಬಿಡದೆ. ಭರವಸೆ ನೀಡುತ್ತ ಹೆಡಬಿಡದೆ, ಧೈರ್ಯವ ಹುಟ್ಟಿಸುವವನು ನೀನೇ. ಭರವಸೆ ನೀಡುತ್ತ ಹೆಡಬಿಡದೆ, ಧೈರ್ಯವ ಹುಟ್ಟಿಸುವವನು ನೀನೇ. ಏಸು ಮಾತ್ರವೇ, ಏಸು ಮಾತ್ರವೇ, ಎಲ್ಲ ಕಾಲದಲ್ಲಿ ಎಲ್ಲ ಸ್ಥಿತಿಯಲ್ಲಿ ಎಂದೆಂದು ನನಗೆ ಸಾಕು ಏಸು ಮಾತ್ರವೇ. ಆಮೇನ್.
Sister, opening prayer. Sister, opening prayer. Swarnalatha sister.
Opening prayer ಮಾಡಿದೆ sister.
Okay, thank you sister. ಇಂಪಾದ ರಾಗ ಹಾಡಿದ್ದಕ್ಕಾಗಿ ಧನ್ಯವಾದಗಳು. Solomon brother, good afternoon.
Good afternoon, sister.
ನಿಮ್ಮದು.
Thank you. Thank you very much.
Praise Lord to everyone. ಈ ದಿನದ ದೇವರ ವಾಕ್ಯವನ್ನು ಕೇಳಿ ಬಂದಿರೋ ಎಲ್ಲರನ್ನು ದೇವರ ನಾಮದಲ್ಲಿ welcome ಮಾಡುತ್ತಾ, ಮೊದಲನೇದು ನಮ್ಮ ದೇವರಿಗೆ ಈ ಸ್ತೋತ್ರ ಹೇಳುತ್ತೇನೆ. ನಮ್ಮ ಜೀವದಲ್ಲಿ ನಾವು ನೋಡಿದ್ರೆ ಹುಟ್ಟಿದಿಂದ ಈ ಭೂಮಿಯಲ್ಲಿ ಇರುವ ತನಕ ಒಂದು ಕಾರ್ಯಗಳನ್ನು ಮನುಷ್ಯನಾಗಿ ನಾವೇನೋ ಒಂದು ಮಾಡ್ಕೊಂಡೇ ಇರ್ತೀವಿ, ಕರೆಕ್ಟಾ? ಹುಟ್ಟಿದ ತಕ್ಷಣ ಪ್ಯಾರೆಂಟ್ಸಿಗೆ ಒಂದು ರೆಸ್ಪಾನ್ಸಿಬಿಲಿಟೀಸ್, ಆದ್ಮೇಲೆ ಸ್ವಲ್ಪ ದೊಡ್ಡವನು ಆಗುವಾಗ ಅಲ್ಲಿಂದ ಒಂದು ಸರ್ಟೆನ್ ಏಜ್ ಆಗುವಾಗ ಸ್ಕೂಲಲ್ಲಿ ಜಾಯಿನ್ ಮಾಡ್ತಾರೆ, ಅಲ್ಲಿ ಒಂದು ಡಿಸಿಷನ್ ತಗೋಬೇಕು. ಅಲ್ಲಿಂದ ಹಾಗೆ ನೆಕ್ಸ್ಟ್ ಹೋಗಿದ್ರೆ ಕಾಲೇಜ್ ಹೋಗ್ಬೇಕು, ಆದ್ಮೇಲೆ ಕಾಲೇಜ್ ಹೋಗಿ ಯಾವ ಕೆಲಸ ಹೋಗ್ಬೇಕಂತ ಒಂದು ಯೋಚನೆ ಇರ್ತದೆ. ಆಮೇಲೆ ಕೆಲಸ ಆದ ತಕ್ಷಣ ಮದುವೆ, ನೆಕ್ಸ್ಟ್ ಫ್ಯಾಮಿಲಿ, ಆಮೇಲೆ ಫ್ಯೂಚರ್ ಪ್ಲಾನ್ಸ್ ಏನೆಲ್ಲ ಮಾಡಬೇಕು, ಲೈಕ್ ಟಿಲ್ ಈ ಲೋಕ ಲೈಕ್ ಡೆತ್ ತನಕ ಎಲ್ಲಾನೇ ಪ್ಲಾನ್ ಅಲ್ಲಿ ಹೋಗ್ತದೆ, ಕರೆಕ್ಟಾ? ನಮ್ಮ ಜೀವದಲ್ಲಿ. ಸೊ ಬಟ್ ಕ್ರಿಸ್ತನ ಜೀವದಲ್ಲಿ ನಾವಿರುವಾಗ, ನಾವು ಸಪೋಸ್ ನಾವು ಕ್ರಿಸ್ತನ ಜೀವದಲ್ಲಿ ಇಲ್ಲ ಅಂದ್ರೆ ಆ ಪ್ಲಾನ್ ಎಲ್ಲ ನಾವೇನ್ ಮಾಡ್ತೀವಿ, ನಾವೇ ತಗೊಳ್ತೀವಿ, ನಾವೇ ಅದನ್ನ ತಗೊಳ್ತೀವಿ. ಬಟ್ ಕ್ರಿಸ್ತನ ಜೀವದಲ್ಲಿರುವಾಗ ನಾವ್ ಏನ್ ಮಾಡ್ತೀವಿ, ಈ ಪ್ಲಾನ್ ಡಿಸಿಷನ್ ನ ದೇವರ ಹತ್ರ ನಾವು ಕೊಡ್ತೀವಿ, ಕರೆಕ್ಟ್? ನಾನು ಏನ್ ಮಾಡಬೇಕು, ನಾನು ಈ ತರ ಮಾಡಕ್ಕೆ ನನಗೆ ಇಷ್ಟ ಇದೆ, ನಾನು ಮಾಡ್ಲಾ ಬೇಡನಾ, ಆ ತರ ಕಾರ್ಯಗಳು ನಾವು ಏನ್ ಮಾಡ್ತೀವಿ, ದೇವರ ಹತ್ರ ನಾವೇನ್ ಮಾಡ್ತೀವಿ, ಅವ್ರ ಹತ್ರ ಕೊಟ್ಟು ಆ ಡಿಸಿಷನ್ ಅಲ್ಲಿಂದ ನಾವು ತಗೊಳ್ತೀವಿ. ಸೊ ಇದು ಕ್ರಿಸ್ತನ ಜೀವದಲ್ಲಿ ಇರುವ ಒಂದು ಕಾರ್ಯ. ಬಟ್ ತುಂಬಾ ಜನ ಇದು ಮಾಡಲ್ಲ, ತುಂಬಾ ಜನ ಇದು ಮಾಡಲ್ಲ. ಯಾಕೆಂದ್ರೆ ಅವ್ರೇನ್ ಮಾಡ್ತಾರೆ, ನಾನ್ ಕ್ರಿಸ್ತನಾಗಿದ್ದೀನಿ, ನಾನ್ ಕ್ರಿಸ್ತನ ಜೀವದಲ್ಲಿ ಇದ್ದೀನಿ ಅಂತ ಹೇಳಿ ಹೇಳಿ ಏನ್ ಮಾಡ್ತಾರೆ, ಅವರೇ ಅವರನ್ನ ಮೋಸ ಮಾಡ್ಕೊಳ್ತಾರೆ. ಏನಂತ, ನಾನ್ ದೇವರ ಜೊತೆನೇ ಇದ್ದೀನಿ, ಕ್ರಿಸ್ತನ ಜೊತೆನೇ ಇದ್ದೀನಿ, ನಾನ್ ಮಾಡೋದೆಲ್ಲ ಕ್ರಿಸ್ತನ ಕಾರ್ಯಗಳನ್ನೇ ಅಂತ ಹೇಳಿ ಹೇಳಿ ಏನ್ ಮಾಡ್ತಾರೆ, ಕ್ರಿಸ್ತನ ಥಾಟ್ ಏನು ಅಲ್ಲಿ ಇರಲ್ಲ, ಕ್ರಿಸ್ತನ ಡಿಸಿಷನ್ ಅಲ್ಲಿ ಏನೋ ಇರಲ್ಲ. ನಾವು ಅವಾಗ ಅವ್ರೇನ್ ಮಾಡ್ತಾರೆ, ಏನೋ ಒಂದು ಕಷ್ಟ ಬಂದ ತಕ್ಷಣ ಅವ್ರೇನ್ ಮಾಡ್ಬಿಡ್ತಾರೆ, ದೇವರಿಂದ ದೂರ ಹೋಗ್ಬಿಡ್ತಾರೆ. ತುಂಬಾ ತುಂಬಾ ಸ್ಟ್ರಾಂಗ್ ಕ್ರಿಶ್ಚಿಯನ್ಸ್ ಇರಬಹುದು. ಸೊ ಈ ದಿನ ನಾವೇನ್ ನೋಡ್ತಾ ಇದೀವಿ ಅಂದ್ರೆ, ನಾನು ಹೇಗೆ ಕ್ರಿಸ್ತನ ಜೀವದಲ್ಲಿ ಇರಬಹುದು, ಇಲ್ಲ ನಾನು ಕ್ರಿಸ್ತನ ಹತ್ರ ಹೇಗೆ ನಾನು ಡಿಸಿಷನ್ ಕೊಟ್ರೆ ನನಗೆ ಏನ್ ರಿಟರ್ನ್ ನನಗೆ ಸಿಗುತ್ತದೆ ಅಂತ ಆ ತರ ಆ ಆ ಕಾರ್ಯಗಳನ್ನು ನಾವು ಕ್ಲಿಯರ್ ಆಗಿ ಗಮನಿಸಬೇಕು. ಸೊ ಅವಾಗ ನನ್ನ ಗಮನ ಎಲ್ಲಿ ಇದೆ ಅಂತ ಈ ದಿನದ ದೇವರ ವಾಕ್ಯವನ್ನು ನಾವು ನೋಡ್ತಾ ಇದೀವಿ. ನನ್ನ ಗಮನ ಎಲ್ಲಿದೆ, ಹೇಗಿದೆ, ಏನ್ ಮಾಡ್ತಾ ಇದೆ ಅಂತ ಹೇಳುತ್ತಾರೆ. ಸೊ ಇದನ್ನ ಒಂದು 5 ಕಾರ್ಯಗಳನ್ನು ನಾವು ನೋಡಿ ಆ ದೇವರ ವಾಕ್ಯವನ್ನು ನಾವು ಕಲಿತಾ ಇದ್ದೀವಿ. ಸೊ ಏನಂದ್ರೆ, ಮೊದಲನೇದು, ಕ್ರಿಸ್ತನ ಜೀವದಲ್ಲಿ ಇರುವಾಗ ನಾವು ನಾವು ಎಲ್ಲ ಇಲ್ಲಿ ಯಾರ ಹತ್ರ ಕೊಡಬೇಕು? ಕ್ರಿಸ್ತನ ಹತ್ರ. ಲೈಕ್ ನಮ್ಮ ಹತ್ರ ಏನೋ ಒಂದು ಯೋಚನೆ ಇರಬಹುದು, ಬಟ್ ಆ ಯೋಚನೆ ಯಾರ ಹತ್ರ ಹೋಗಿ ಮಾತಾಡಬೇಕು? ಕ್ರಿಸ್ತನ ಹತ್ರ ಮಾತಾಡುವಾಗ ನಮಗೆ ಸಿಗುವ ಕಾರ್ಯಗಳು ಏನಂತ ನಾವು ಅಲ್ಲಿಂದ ನಾವು ಕಲಿಯಬಹುದು. ಸೊ ಮೊದಲನೇ ಅದು ನಾವು ನೋಡಿದ್ರೆ ಪ್ರಾವರ್ಬ್ಸ್ ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 6ನೇ ವಚನದಲ್ಲಿ ಏನಿದೆ ಅಂತ ನಾವು ನೋಡುವಾಗ ನೋಡ್ರಿ, ಓದ್ತೀನಿ ನೋಡ್ರಿ. ನಿನ್ನ ಎಲ್ಲಾ ಮಾರ್ಗಗಳಲ್ಲಿ ಆತನನ್ನು ಸನ್ಮಾನಿಸು, ಆಗ ಆತನು ನಿನ್ನ ಮಾರ್ಗಗಳು ಸರಾಗ ಮಾಡುವನು ಅಂತ ಈ ವಚನ ಹೇಳ್ತಾ ಇದೆ. ಏನಂತ ನೋಡ್ರಿ, ನಾವು ಏನ್ ಈ ವಚನ ನಮ್ಗೆ ಏನ್ ಹೇಳ್ತಾ ಇದೆ ಅಂದ್ರೆ, ಪ್ರತಿಯೊಂದು ನಿರ್ಧಾರಗಳನ್ನು ದೇವರನ್ನು ನಂಬಿರಿ ಅಂತ ಹೇಳ್ತಾ ಇದೆ. ಪ್ರತಿಯೊಂದು ನಿರ್ಧಾರದಲ್ಲೂ ದೇವರನ್ನು ನಂಬಬೇಕಂತ ಈ ವಚನ ಹೇಳ್ತಾ ಇದೆ. ಆ ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 6ನೇ ವಚನದಲ್ಲಿ ಫಸ್ಟ್ ಲೈನ್ ಕ್ಲಿಯರ್ ಆಗಿ ಹೇಳ್ತದೆ, ನಿನ್ನ ಎಲ್ಲಾ ಮಾರ್ಗಗಳಲ್ಲಿ ಆತನನ್ನು ಸನ್ಮಾನಿಸು ಅಂತ ಹೇಳ್ತಾರೆ. ಅವಾಗ ನಾನು ಏನ್ ಡಿಸಿಷನ್ ತಗೊಳ್ತಾ ಇದ್ದೀನಿ, ನಾನು ಏನ್ ಡಿಸಿಷನ್ ತಗೊಳ್ತಾ ಇದ್ದೀನಿ, ನಾನು ಏನ್ ಮಾಡ್ತಾ ಇದ್ದೀನಿ, ಎಲ್ಲದಲ್ಲಿಯೂ ನಾನು ಏನ್ ಮಾಡಬೇಕು, ನನ್ನ ದೇವರ ಹತ್ರ ಹೇಳಿ ನಾನು ದೇವರನ್ನು ನಂಬಬೇಕಂತ ಈ ವಚನ ಕ್ಲಿಯರ್ ಆಗಿ ಹೇಳ್ತಾರೆ. ತುಂಬಾ ಜನ ಏನ್ ಮಾಡ್ತಾರೆ, ಅವ್ರಿಗೆ ತುಂಬಾ ಇಷ್ಟ ಆಗಿರ್ತದೆ. ಜಸ್ಟ್ ಫಾರ್ ಎಕ್ಸಾಂಪಲ್, ನಾನೇನೋ ಒಂದು ಬೇಕರಿಗೆ ಹೋಗ್ತೀನಿ, ನನ್ನ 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 ತಂದೆ ತಾಯಿ ಜೊತೆ ಹೋಗ್ತಾ ಇದ್ದೀನಿ. ಆ ಬೇಕರಿಯಲ್ಲಿ ಒಂದು ಸ್ವೀಟ್ ನನಗೆ ಇಷ್ಟ ಆಯ್ತು. ಆ ಸ್ವೀಟ್ ಇಷ್ಟ ಆದ ತಕ್ಷಣ ನಾನು ಏನ್ ಮಾಡ್ತೀನಿ, ನನಗೆ ಅದು ಬೇಕೇ ಬೇಕು, ಅದು ತಿನ್ನೇ ಬೇಕಂತ ಹೇಳಿ ನಾನು ಏನ್ ಮಾಡ್ತೀನಿ, ನನ್ನ ಪೇರೆಂಟ್ಸ್ ನನ್ನ ಹತ್ರ ಒಂದು ಕಾಸು ಕೊಟ್ಟಿದ್ದಾರೆ, ಒಂದು 10 ರೂಪಾಯಿ ಕೊಟ್ಟಿದ್ದಾರೆ. ಸೊ ಆ 10 ರೂಪಾಯಿ ಸ್ವೀಟ್ ರೇಟು ಅದೇ 10 ರೂಪಾಯಿನೇ. ನಾನೇನ್ ಮಾಡ್ತೀನಿ, ಆಹಾ, ನಾನು ತಗೊಳ್ಳೋ ಡಿಸಿಷನ್, ಯಾಕಂದ್ರೆ ನನಗೆ ಜಾಲಿಯಾಗಿದೆ, ನನಗೆ ಟೇಸ್ಟ್ಫುಲ್ ಆಗಿದೆ, ನಾನೇನ್ ಮಾಡ್ತೀನಿ, ಅವರ ಡಿಸಿಷನ್ ಇಲ್ಲದಾಗಿ ನಾನೇನ್ ಮಾಡ್ತೀನಿ, ಹೋಗಿ ಅದನ್ನ ತಗೊಳ್ತೀನಿ ಅಂತ ನಾನೇನ್ ಮಾಡ್ತೀನಿ, ಆ ಬೇಕರಿಲಿ ಹೋಗಿ ಆ ಸ್ವೀಟ್ ತಿಂತೀನಿ. ಅದು ತಿನ್ನುವಾಗ ಅದೇನಂದ್ರೆ ಅದು ಕೋಲ್ಡ್ ಆಗಿದೆಯಲ್ಲ ಆ ಸ್ವೀಟ್, ಆ ಐಸ್ ಕ್ರೀಮ್, ಆ ಸ್ವೀಟ್ ಕೋಲ್ಡ್ ಆಗಿದೆಯಲ್ಲ, ನನ್ನ ತಂದೆ ತಾಯಿಗೆ ಗೊತ್ತು ನನಗೆ ಹುಷಾರಿಲ್ಲ ಅಂತ. ಬಟ್ ನನಗೆ ಜ್ಞಾನ ಹೋಗ್ತಾ ಇಲ್ಲ, ನನ್ನ ಜ್ಞಾನ ಎಲ್ಲ ಎಲ್ಲಿದೆ? ಆ ಸ್ವೀಟ್ ಮೇಲೆ, ಐಸ್ ಕ್ರೀಮ್ ಮೇಲೆ ಇದೆ. ನಾನು ಸಪೋಸ್ ನನ್ನ ತಂದೆ ತಾಯಿ ಹತ್ರ ನಾನು ಕೇಳಿದ್ರೆ ಅವ್ರು ಹೇಳಿರ್ತಾರೆ, ನಿನಗೆ ಹುಷಾರಿಲ್ಲ, ನೀನ್ ತಿನ್ನಬಾರದು ಅಂತ ಹೇಳಿ ನನಗೆ ಒಳ್ಳೆ ಯೋಚನೆ ಹೇಳಿರ್ತಾರೆ, ಒಂದು ಗೈಡೆನ್ಸ್ ಕೊಟ್ಟಿರ್ತಾರೆ. ಬಟ್ ನಾನೇನ್ ಮಾಡ್ತೀನಿ, ಅವರ ಡಿಸಿಷನ್ ನಾನು ತಗೊಂಡಿಲ್ಲ. ನಾನು ಡೈರೆಕ್ಟ್ ಆಗಿ ಏನ್ ಮಾಡ್ತಾ ಇದ್ದೀನಿ, ಆ ಐಸ್ ಕ್ರೀಮ್ ಅನ್ನ ತಗೊಂಡು, ಆ ಸ್ವೀಟ್ ಅನ್ನ ತಗೊಂಡು ನಾನು ತಿಂತಾ ಇದ್ದೀನಿ. ಇಮಿಡಿಯೇಟ್ ಆಗಿ ಏನಾಯ್ತು, ಕೋಲ್ಡ್ ಇನ್ನ ಜಾಸ್ತಿ ಆಯ್ತು. ನೆಕ್ಸ್ಟ್ ಕಾಫ್, ಅದು ನೆಗೆಟಿವ್ ಸ್ಟಾರ್ಟ್ ಆಯ್ತು. ಅವಾಗ ಏನೋ ಬಂದಿರುವ ಪ್ರಾಬ್ಲಮ್ ನನ್ನಿಂದ, ನನ್ನ ಆಸೆಯಿಂದ. ಇದೇ ರೀತಿ ನಮ್ಮ ಲೈಫಲ್ಲಿ ಸ್ವಲ್ಪ ಕಾರ್ಯಗಳಿಗೆ ನಾವು ಏನ್ ಮಾಡ್ತೀವಿ ಅಂದ್ರೆ, ದೇವರ ಮೇಲೆ ನಂಬಿಕೆ ಇಡಲ್ಲ. ಆಹಾ, ನನಗೆ ಇಷ್ಟ ಆಗಿದೆ, ಇಷ್ಟ ಆಗಿರುವಾಗ ಅದನ್ನ ನಾನು ಏನ್ ಮಾಡ್ಬೇಕು, ನಾನ್ ತಿನ್ನಬೇಕು, ನಾನ್ ನನ್ನ ಆಸೆನ ತೃಪ್ತಿ ಮಾಡ್ಕೋಬೇಕಂತ ನಾನೇನ್ ಮಾಡ್ತೀನಿ, ಯಾವ್ದು ಬೇಕಾದ್ರೂ ಮಾಡ್ತೀನಿ. ಬಟ್ ದೇವರ ಯೋಚನೆ ಅಲ್ಲಿಲ್ಲ, ದೇವರ ಹತ್ರ ನಾನು ಡಿಸ್ಕಸ್ ಮಾಡಿಲ್ಲ. ಸೊ ಅವಾಗ ಏನಾಗ್ತದೆ, ಅಲ್ಲಿಂದ ಬರೋ ಎಲ್ಲ ಪ್ರಾಬ್ಲಮ್ ನಮ್ಮ ಮೇಲೆ ಬರ್ತದೆ. ಬಟ್ ಆದ್ರೂ ತಂದೆ ತಾಯಿ ಬಿಡಲ್ಲ, ತಿರ್ಗಾ ಹುಷಾರಿಲ್ಲ ಅಂದ್ರೆ ಎಲ್ಲದನ್ನು ಕ್ಯೂರ್ ಮಾಡ್ತಾರಲ್ಲ ಡಾಕ್ಟರ್ ಹತ್ರ ತಗೊಂಡೋಗಿ. ಅದೇ ರೀತಿ ನಮ್ಮ ತಂದೆ ದೇವರು ಏನ್ ಮಾಡ್ತಾರೆ, ಏನೋ ಒಂದು ಪ್ರಾಬ್ಲಮ್ ಬಿದ್ರು ಅವ್ರು ಏನ್ ಮಾಡ್ತಾರೆ, ನಮ್ಮನ್ನ ಆಚೆ ತಗೊಂಡ್ ಬರ್ತಾರೆ. ಅದೇ ಈ ವಚನ ಹೇಳ್ತಾ ಇದೆ ಏನಂತ, ನಿನ್ನ ಎಲ್ಲ ಮಾರ್ಗಗಳಲ್ಲಿ ಆತನನ್ನು ಸನ್ಮಾನಿಸು, ಅವರ ಮೇಲೆ ನಂಬಿಕೆ ಇಡು. ನನ್ನ ಪ್ರತಿಯೊಂದು ನನ್ನ ಯೋಚನೆ ನಿರ್ಧಾರಗಳಲ್ಲಿ ದೇವರನ್ನು ಏನ್ ಮಾಡ್ಬೇಕು, ಅವರ ಮಾತ್ರನೇ ನಂಬಬೇಕಂತ ಮೊದಲೇ ನಾವು ನೋಡ್ತಾ ಇದ್ವಿ. ದೇವರ ಮೇಲೆ ಎಲ್ಲ ಯೋಜನೆಯಲ್ಲಿ ನಂಬಿಕೆ ಇರಬೇಕು. ದೇವರು ಖಂಡಿತಾಗಿ ಬೆಸ್ಟನೇ ಕೊಡ್ತಾರೆ. ತನ್ನ ಒಂದು ವಚನ ಹೇಳ್ತಾ ಇದೆ ಅಲ್ಲ, ನಾವು ಬಂದು ಹೋಗಿ ಏನೋ ಒಂದು ಕೇಳುವಾಗ ಅವರು ತಪ್ಪಾನ ಕಾರ್ಯ ಕೊಡ್ತಾರಾ? ಇಲ್ಲ, ಒಳ್ಳೇದೇ ಕೊಡ್ತಾರೆ, ಒಳ್ಳೇದೇ ಕೊಡ್ತಾರೆ. ಸೊ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ, ನಮ್ಮ ಎಲ್ಲಾ ಕಾರ್ಯಗಳನ್ನು, ನಮ್ಮ ಎಲ್ಲಾ ಮಾರ್ಗಗಳನ್ನು ದೇವರನ್ನ ಮಾತ್ರ ನಂಬಬೇಕು, ಅವರ ಮಾತ್ರ ಸನ್ಮಾನಿಸಬೇಕು. ಅದೇ ಮೊದಲನೇ ಪಾಯಿಂಟ್. ಎರಡನೇದು ಪಾಯಿಂಟ್ ನೋಡ್ರಿ, ದೇವರು ತನ್ನಲ್ಲಿ ನಂಬಿಕೆ ಇಡುವವರಿಗೆ ದಾರಿಯನ್ನು ನೆರಗೊಲಿಸುತ್ತಾನೆ ಅಂತ ಈ ವಚನ ಹೇಳ್ತಾರೆ. ಸೇಮ್ ವಚನ, ಅದೇ ವಚನದಲ್ಲಿ ಎರಡನೇ ಭಾಗದಲ್ಲಿ ನಾವು ನೋಡುವಾಗ ಹೇಳ್ತಾ ಇದೆ ನೋಡ್ರಿ, ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 6ನೇ ವಚನದಲ್ಲಿ ಎರಡನೇ ಭಾಗ ಅಂತ ಹೇಳ್ತಾ ಇದೆ ನೋಡ್ರಿ, ಆಗ ಆತನು ನಿನ್ನ ಮಾರ್ಗಗಳನ್ನು ಸರಗ ಮಾಡೋನು ಅಂತ ಹೇಳ್ತಾ ಇದೆ ನೋಡ್ರಿ. ಕ್ಲಿಯರ್ ಆಗಿ ಹೇಳ್ತಾ ಇದೆ, ನಾನು ನನ್ನ ದೇವರ ಮೇಲೆ ನಂಬಿಕೆ ಇಟ್ರೆ ಅವ್ರೇನ್ ಮಾಡ್ತಾರೆ ಅಂದ್ರೆ ಕರೆಕ್ಟ್ ಆದ ದಾರಿಯನ್ನು ಅವ್ರೇನ್ ಮಾಡ್ತಾರೆ, ಕೊಡ್ತಾರೆ ಅಂತ. ಕರೆಕ್ಟ್ ದಾರಿಯನ್ನು ಅವ್ರು ಕೊಡ್ತಾರೆ ಅಂತ ಈ ವಚನ ಹೇಳ್ತಾ ಇದೆ. ನಾನು ಎಲ್ಲ ಯೋಜನೆಗಳನ್ನು, ನಾನು ಎಲ್ಲ ಡಿಸಿಷನ್ ಅಲ್ಲಿ ದೇವರನ್ನ ಮುಂದೆ ಇಟ್ರೆ ನಾನು ಡೌಟ್ಫುಲ್ ಆಗಿ ಇರಬಾರ್ದು, ನಾನು ಡೌಟ್ಫುಲ್ ಆಗಿ ಇರಬಾರ್ದು. ಫುಲ್ ನಂಬಿಕೆ ಇಟ್ರೆ ಅವ್ರು ಏನ್ ಮಾಡ್ತಾರೆ ಅಂತೆ, ದಾರಿಯನ್ನು ತೋರಿಸ್ತಾರೆ ಅಂತ ಹೇಳ್ತಾರೆ. ಎರಡನೇ, ನನ್ನ ದೇವರ ಮೇಲೆ ನಂಬಿಕೆ ಇಟ್ರೆ ಅವ್ರು ದಾರಿ ತೋರಿಸ್ತಾರೆ. ಎಷ್ಟೋ ಜನ ಏನ್ ಮಾಡ್ತೀವಿ, ಆ ಕಷ್ಟ ಟೈಮಲ್ಲಿ ನಮಗೆ ಗೊತ್ತಾಗಲ್ಲ, ಎಲ್ಲಿಂದ ಹೆಲ್ಪ್ ಬಂದ್ಬಿಡ್ತದೆ, ನಮ್ಗೆ ಗೊತ್ತಾಗಲ್ಲ. ಫುಲ್ ಸಿಕ್ಕಾಗಿದ್ರೆ ಇಮಿಡಿಯೇಟ್ ಆಗಿ ಒಂದ್ ಎರಡು ದಿನದಲ್ಲಿ ಕ್ಯೂರ್ ಆಗ್ಬಿಡ್ತಾರೆ. ನಾನು ಎಕ್ಸಾಮ್ಗೆ ಓದಿಲ್ಲ, ನಾನು ರೆಡಿ ಆಗಿಲ್ಲ, ಬಟ್ ಆದ್ರೂ ಪಾಸ್ ಆದೆ ಅಂತ ಎಷ್ಟೋ ಜನ ಹೇಳ್ತಾರೆ. ಯಾಕಂದ್ರೆ ಅವ್ರ ನಂಬಿಕೆ ಎಲ್ಲಿರ್ತಾರೆ? ದೇವರ ಮೇಲೆ ಇರ್ತಾರೆ. ಅದಕ್ಕಿಂತ ಎಕ್ಸಾಮ್ಗೆ ಓದ್ಕೊಂಡು ಲೈಕ್ ವಿತೌಟ್ ಸ್ಟಡಿಂಗ್ ನಾವು ಹೋಗಬಾರದು. ನಾವು ಎಕ್ಸಾಮ್ಗೆಲ್ಲ ಸ್ಟಡೀಸ್ ಮಾಡಿದ್ರೆ ಹೋಗ್ಬೋದು, ಬಟ್ ನಂಬಿಕೆ ಹೇಗಿರಬೇಕು ಅಂತ ನೆಕ್ಸ್ಟ್ ನಮ್ಗೆ ಹೇಳ್ತಾ ಇದೆ ನೋಡ್ರಿ. ಭಗವಂತ ಲೈಕ್ ದೇವರ ಭಯವೇ ಸ್ಥಿರ ಜೀವನದ ಆಧಾರ ಅಂತ ಮೂರನೇದು ಕಾರ್ಯ ಹೇಳ್ತಾ ಇದೆ ನೋಡ್ರಿ. ಮೊದಲನೇದು ಏನ್ ಹೇಳ್ತು? ಪ್ರತಿಯೊಂದು ನಿರ್ಧಾರಗಳು ದೇವರನ್ನು ನಂಬಬೇಕು. ಎರಡನೇದು, ಆ ನಂಬಿಕೆ ದೇವರ ಮೇಲೆ ಇದ್ರೆ ದೇವರು ನಮಗೆ ಏನ್ ಕೊಡ್ತಾರೆ? ದಾರಿಯನ್ನು ತೋರಿಸ್ತಾರೆ. ಮೂರನೇದು ಏನಂದ್ರೆ ದೇವರ ಭಯವೇ ಸ್ಥಿರ ಜೀವನದ ಆಧಾರ ಅಂತ ಈ ವಚನ ಹೇಳ್ತಾ ಇದೆ. ದೇವರ ಮೇಲೆ ಇರುವ ಭಯವೇ ಸ್ಥಿರ ಜೀವನದ ಆಧಾರ ಅಂತ ಇಲ್ಲಿ ಹೇಳ್ತಾ ಇದೆ. ಸೊ ಅವಾಗ ಏನಂದ್ರೆ ಒಂದೊಂದೊಂದು ಸ್ಟೇಬಲ್ ಲೈಫ್, ಒಂದು ಸ್ಟೆಡಿಯಾದ ಒಂದು ಲೈಫ್ ನಮ್ಗೆ ಸಿಗುತ್ತೆ. ನಮ್ಗೆ ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ ಲೈಕ್ ಜಸ್ಟ್ ನೋಡ್ರಿ, ಒಂದೊಂದು ನಾವು ಸ್ವಲ್ಪ ವಿಡಿಯೋಸ್ ಎಲ್ಲ ನೋಡ್ತೀವಿ. ಒಂದು ಬ್ಯಾಲೆನ್ಸಿಂಗ್ ಸ್ಪೋರ್ಟ್ಸ್ ಎಲ್ಲ ಇದೆ, ಒಲಿಂಪಿಕ್ಸ್ ಎಲ್ಲ ಇದೆ. ಒಂದೇನ್ ಮಾಡ್ತಾರೆ, ಒಂದು ಚಿಕ್ಕ ಲೈಕ್ ಒಂದು ರೋಪ್ ಮೇಲೆ, ಒಂದು ದಾರ ಮೇಲೆ ಏನ್ ಮಾಡ್ತಾರೆ, ಒಂದು ಕಡ್ಡಿ ಇಟ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡೇ ಹೋಗ್ತಾರೆ. ಸೊ ಆ ಬ್ಯಾಲೆನ್ಸ್ ಅಲ್ಲಿ ನೀವು ನೋಡಿದ್ರೆ ಆ ಕಡ್ಡಿ ಕಂಪಲ್ಸರಿ ಇರಬೇಕು, ಆ ಕಡ್ಡಿ ಕಂಪಲ್ಸರಿ ಇರ್ಬೇಕು. ಯಾಕಂದ್ರೆ ಆ ಬ್ಯಾಲೆನ್ಸಿಗೆ ಅದೇ ಬೆಸ್ಟ್ ಆಪ್ಷನ್ ಅಂತ ನಾವು ನೋಡಬಹುದು. ಯಾಕಂದ್ರೆ ಅದು ಆ ಬ್ಯಾಲೆನ್ಸಿಂಗ್ಗೆ ಅದು ತುಂಬಾ ಮುಖ್ಯವಾದ ಒಂದು ಕಾರ್ಯ. ಆ ಒಂದು ದೊಡ್ಡ ಒಂದು ಕಡ್ಡಿ ಏನ್ ಮಾಡ್ತಾರೆ, ಆ ರೋಪ್ ಆ ದಾರ ಮೇಲೆ ಅವ್ರು ನಡ್ಕೊಂಡು ಹೋಗುವಾಗ ಅವ್ರು ಆ ಕಡ್ಡಿ ಇಲ್ಲ ಅಂದ್ರೆ ಅವ್ರು ಕೆಳಗಡೆ ಬಿದ್ದೋಗ್ಬಿಡ್ತಾರೆ. ಏನ್ ಮಾಡಿದ್ರು ಇಲ್ಲಾಂದ್ರೆ ಕೈಯನ್ನ ಏನ್ ಮಾಡ್ತಾರೆ, ಸ್ಟ್ರೆಚ್ ಮಾಡ್ತಾರೆ, ಈ ತರ ಫುಲ್ ಸ್ಟ್ರೆಚ್ ಮಾಡಿ ಬ್ಯಾಲೆನ್ಸ್ ಮಾಡ್ತಾರೆ. ಬಟ್ ಅದಕ್ಕೆ ಆ ಕಡ್ಡಿಯನ್ನ ಯೂಸ್ ಮಾಡ್ತಾರೆ, ಕರೆಕ್ಟ್ ಆಗಿ ಯೂಸ್ ಮಾಡ್ತಾರೆ. ಅದೇ ರೀತಿ ನಮ್ಮ ಜೀವನದಲ್ಲಿ ಏನಂದ್ರೆ ದೇವರ ಭಯವೇ ಸ್ಥಿರ ಜೀವನದ ಆಧಾರ ಅಂತ ಹೇಳ್ತಾರೆ. ನಮ್ಮ ಲೈಫಲ್ಲಿ ದೇವರ ಮೇಲೆ ಭಯ ಇರಬೇಕು, ಭಕ್ತಿ ಇರಬೇಕು. ಆ ಭಯ ಭಕ್ತಿ ಇಲ್ಲ ಅಂದ್ರೆ ಸ್ಥಿರ, ಅಯ್ಯೋ ಏನೋ ನಾವ್ ಏನ್ ತಿಳ್ಕೊಂಡಿದ್ದೀವಿ, ನಾವು ಏನೋ ಒಂದು ಮಾಡಬಹುದು, ಏನೋ ಒಂದು ಎಲ್ಲೋ ಬೇಕಂದ್ರೆ ಹೋಗ್ಬೋದು, ಆ ತರ ಥಾಟ್ಸ್ ಬಂದ್ಬಿಡ್ತದೆ. ಅದಕ್ಕೆ ನಮ್ಗೆ ಏನಿರ್ಬೇಕು, ದೇವರ ಮೇಲೆ ಭಯಭಕ್ತಿ. ಆ ಭಯಭಕ್ತಿ ಅಂದ್ರೆ ನಮ್ಗೆ ಲೈಫಲ್ಲಿ ದೇವರ ಭಯ ಅಂತ ಹೇಳ್ತಾ ಇದೆಯಲ್ಲ, ಅದೇ ಆ ಕಡ್ಡಿ.
ನಮ್ಮ ಲೈಫ್ ಅಂದ್ರೆ ಆ ದಾರ. ಅದ್ರ ಮೇಲೆ ನಡೆಯುವಾಗ ನಾವು ಏನ್ ಮಾಡ್ತೀವಿ, ಬ್ಯಾಲೆನ್ಸ್ ಮಾಡಿ ನಡಿತೀವಿ. ಅದೇ ರೀತಿ ನಮ್ಮ ಲೈಫಲ್ಲಿ ದೇವರ ಮೇಲೆ ಭಯ ಇದ್ರೆ ನಮ್ಮ ಲೈಫ್ ಬಂದು ಬ್ಯಾಲೆನ್ಸ್ ಮಾಡಿ ಡೆಸ್ಟಿನೇಷನ್ನ ರೀಚ್ ಮಾಡ್ಬಿಡ್ತೀವಿ. ಅದೇ ದೇವರ ಮೇಲೆ ಇರೋ ಭಯ ಮುಖ್ಯತ್ವ ಅದೇ. ನಾಲ್ಕನೇದು ನೋಡ್ರಿ, ದೇವರೊಂದಿಗೆ ನಡೆಯುವವರಿಗೆ ಆತನ ನಿರ್ದೇಶನ ತಿಳಿದಿದೆ ಅಂತ ಹೇಳ್ತಾ ಇದೆ ನೋಡ್ರಿ. ಏನಂತ ಹೇಳ್ತಾ ಇದ್ರೆ, ದೇವರೊಂದಿಗೆ ಅದು ಆದ್ರೆ ಏನಂತ ಹೇಳ್ತಾ ಇದೆ ಅಂದ್ರೆ, ಈ ಒಂದು ವಚನ ಹೇಳ್ತಾ ಇದೆ ನೋಡ್ರಿ. ಸ್ಯಾಮ್ಸ್ ಕೀರ್ತನೆಗಳು 25ನೇ ಅಧ್ಯಾಯ 14ನೇ ವಚನ ಹೇಳ್ತಾ ಇದೆ ನೋಡ್ರಿ. ಕೀರ್ತನೆಗಳು 25ನೇ ಅಧ್ಯಾಯ 14 ವಚನದಲ್ಲಿ, ಕರ್ತನ ಗುಟ್ಟು ಆತನಿಗೆ ಭಯಪಡುವವರೊಂದಿಗೆ ಆದೆ, ತನ್ನ ಒಡಂಬಡಿಕೆಯನ್ನು ಆತನು ಅವರಿಗೆ ತಿಳಿಸುವನು ಅಂತ ಹೇಳ್ತಾ ಇದ್ದಾರೆ ನೋಡ್ರಿ. ಸೊ ಇಂಗ್ಲಿಷ್ ಅಲ್ಲಿ ಹೇಳ್ತಾ ಇದೆ ಅಂದ್ರೆ, Lord confides in those who fear him, he makes his covenant known to them. Wonderful ವಚನ ಅಲ್ಲ, ವಂಡರ್ಫುಲ್ ವಚನ. ನಾವು ದೇವರೊಂದಿಗೆ ನಡೆಯಬೇಕಂತೆ. ಇದಕ್ಕೆ ಮುಂಚೆ ನಾವು ಏನ್ ಹೇಳಿದೀವಿ, ದೇವರ ಮೇಲೆ ನಾವು ನಮ್ಮ ಲೈಫಲ್ಲಿ ಏನ್ ನಿರ್ಧಾರಗಳು ತಗೊಂಡ್ರು ದೇವರ ಮೇಲೆ ನಂಬಿಕೆ ಇರಬೇಕು. ಎರಡನೇದು, ದೇವರು ತನ್ನಲ್ಲಿ ನಂಬಿಕೆ ಇಡುವವರಿಗೆ ಏನ್ ಮಾಡ್ತಾರೆ, ದಾರಿಯನ್ನು ತೋರಿಸ್ತಾರೆ. ಮೂರನೇದು ಏನಂದ್ರೆ, ದೇವರ ಮೇಲೆ ಭಯವೇ ನಮ್ಮ ಸ್ಥಿರ ಜೀವನದ ಆಧಾರ ಅಂತ ನಾವು ನೋಡಿದೀವಿ. ನಾಲ್ಕನೇದು ಏನಂದ್ರೆ, ದೇವರೊಂದಿಗೆ ನಡೆಯಬೇಕಂತೆ. ದೇವರೊಂದಿಗೆ ನಡೆಯಿದ್ರೆ ನಮ್ಗೆ ಏನ್ ಸಿಗ್ತದೆ ಅಂದ್ರೆ ಒಂದು ನಿರ್ದೇಶನ ತಿಳಿದಿದೆ ಅಂತ ಹೇಳ್ತಾರೆ. ಅವಾಗ ಏನದು ನಿರ್ದೇಶ? ಅವರಿಗೂ ನಮಗೂ ಹಾಕಿರುವ ಒಡನ್ಪಡಿಕೆ. ಅವ್ರು ಕೊಟ್ಟಿದಾರಲ್ಲ ಒಂದು ಒಡನ್ಪಡಿಕೆ, ಅವರ ಮೇಲೆ ಭಯ ಇದ್ರೆ ಒಂದು ಕರೆಕ್ಟ್ ರೀತಿಯಾಗಿ ಆ ಒಡನ್ಪಡಿಕೆ ತಿಳುವಳಿಕೆ ನಮ್ಗೆ ಕೊಡ್ತಾರಂತೆ. ಎಷ್ಟು ಒಂದು ವಂಡರ್ಫುಲ್ ವಚನ ಅಲ್ಲ ಇದು. ಎಷ್ಟು ಜಾಗ್ರತೆ ಎಲ್ಲ, ಎಷ್ಟು ಎಷ್ಟು ಹುಷಾರಾಗಿ ನಾವು ಬಂದು ಈ ಕಾರ್ಯಗಳನ್ನು ಬಂದು ಓದಬೇಕಂತ ಇದೆ. ಲಾಸ್ಟ್ ಐದನೇದು ಏನಂದ್ರೆ, ಕಠಿಣ ನಿರ್ಧಾರಗಳನ್ನು ನಡೆಯುವೆಯು ದೇವರನ್ನು ನಂಬುವುದು ಶಾಂತಿಯನ್ನು ತರುತ್ತದೆ ಅಂತ ಹೇಳ್ತಾರೆ. ಏನಂದ್ರೆ, ನಾವು ಕಠಿಣ ಸಂದರ್ಭದಲ್ಲಿ ಕಠಿಣ ಡಿಸಿಷನ್ ತಗೋವಾಗ ದೇವರನ್ನು ಮಾತ್ರ ನಂಬಿದ್ರೆ ಏನ್ ಸಿಗದೆ ಅಂದ್ರೆ ಶಾಂತಿ, ಒಂದು ಪೀಸ್ ಆಫ್ ಮೈಂಡ್ ನಮ್ಗೆ ಸಿಗ್ತದೆ. ಅಂದ್ರೆ ಏನೋ ಒಂದು ಕಠಿಣ ಡಿಸಿಷನ್ ತಗೊಂಡ್ರು ಅಲ್ಲಿ ಯಾರು ಇರ್ಬೇಕು, ದೇವರ ಹತ್ರ ಕೊಟ್ಬಿಟ್ರೆ ನಮ್ಗೆ ಗೊತ್ತಾಗಲ್ಲ ಯಾವ ಡಿಸಿಷನ್ ತಗೋಬೇಕು, ಏನ್ ಮಾಡಬೇಕು ಅಂತ ಏನಾದ್ರು ಗೊತ್ತಾಗಲ್ಲ. ಅವಾಗ ಯಾವಾಗಲೂ ಕೊಡ್ತೀವಲ್ಲ, ಅದೇ ರೀತಿ ದೇವರ ಹತ್ರ ಈ ಡಿಸಿಷನ್ ಕೊಟ್ಬಿಟ್ರೆ ದೇವರು ಏನ್ ಮಾಡ್ತಾರೆ, ಅದನ್ನ ಶಾಂತಿಯಿಂದ ಪೀಸ್ ಆಫ್ ಮೈಂಡ್ ಆಗಿ ಅವ್ರು ಮಾಡಿಸ್ತಾರೆ. ಯಾಕಂದ್ರೆ ತುಂಬಾ ಜನ ಹೇಳಿದ್ದು ನಾವು ಕೇಳಿದ್ದೀವಿ, ಏನೋ ತುಂಬಾ ಲೋನ್ ತಗೊಂಡು ತುಂಬಾ ಕಷ್ಟದಲ್ಲಿ ಇರ್ತಾರೆ. ಸಡನ್ ಆಗಿ ಅವರೆಲ್ಲ ಏನ್ ಮಾಡ್ತಾರೆ, ನನಗೆ ಆಗಲ್ಲ ದೇವರೇ, ನೀವು ಈ ಪ್ರಾಬ್ಲಮ್ನ ತಗೊಳ್ರಿ ಅಂತ ದೇವರ ಹತ್ರ ಕೊಡ್ತಾರೆ. ದೇವರ ಅದಕ್ಕೆ ಒಂದು ಸೊಲ್ಯೂಷನ್ ಕೊಡ್ತಾರೆ ಈಸಿಯಾಗಿ. ಅದೇ ನಮ್ಮ ದೇವರು. ಇಷ್ಟು ದಿನ ನಾವು ಏನೋ ಒಂದು ಮಾಡಿರ್ಬೋದು, ಡಿಸಿಷನ್ ನಾವೇ ತಗೊಂಡಿರ್ಬೋದು, ಡಿಸಿಷನ್ ಈ ದೇವರ ಹತ್ರ ಬಂದಿದೆ ಅಂತ ನಾವೇ ಏನೋ ಒಂದು ಮಾತಾಡಿರ್ಬೋದು. ಬಟ್ ಈ ದಿನದಿಂದ ನಾವೇನ್ ಮಾಡೋಣ, ನಮ್ಮ ಜೀವನವನ್ನು, ನಮ್ಮ ಫ್ಯಾಮಿಲಿ ಜೀವನವನ್ನು ದೇವರ ಕೈಯಲ್ಲಿ ಕೊಡೋಣ, ದೇವರ ಕೈಯಲ್ಲಿ ಕೊಡೋಣ. ಅವ್ರೇನ್ ಮಾಡ್ತಾರೆ ಅಂದ್ರೆ ಕ್ಲಿಯರ್ ಆಗಿ ಹೇಳ್ತಾ ಇದೆ, ಪೀಸ್ ಆಫ್ ಮೈಂಡ್, ಒಂದು ಒಳ್ಳೆ ದಾರಿ ಅವ್ರು ತೋರಿಸ್ತಾರೆ. ಏನ್ ಡಿಸಿಷನ್ ಆದ್ರೂ ದೇವರ ಹತ್ರ ಕೊಡೋಣ. ಬೇರೆ ಹೋಗಿ ಬೇರೆ ಒಂದು ರಿಕ್ವೆಸ್ಟ್ಗಾಗಿ ನಾವು ಬಂದು ದೇವರ ಹತ್ರ ಹೋಗಬಾರದು. ನಮ್ಮ ಲೈಫಲ್ಲಿ ನಡೆಯುವ ಒಂದು ಡಿಸಿಷನ್ ಅವರ ಹತ್ರ ಕೊಡೋಣ, ಅವರ ಡಿಸೈಡ್ ಮಾಡಿ ನಮ್ಗೆ ಏನ್ ಬೇಕೋ ಅವ್ರು ಮಾಡ್ಲಿ. ಅದು ನಮ್ಮ ಲೈಫ್ ಚಿಕ್ಕ ಚಿಕ್ಕ ವಯಸ್ಸಿಂದ ನಮ್ಮ ಮಕ್ಕಳ ಸ್ಕೂಲಿಗೆ ಎಲ್ಲಿ ಜಾಯಿನ್ ಮಾಡಬೇಕು, ನಮ್ಮ ಮಕ್ಕಳು ಏನು ಓದಬೇಕು, ನಮ್ಮ ಮಕ್ಕಳನ್ನ ಜೀವನ ಹೇಗಿರಬೇಕು, ಫ್ಯೂಚರ್ಲಿ ನಾನು ಏನು ಮಾಡಬೇಕು, ನಾನು ಮನೆ ಕಟ್ಟಬೇಕಾ ಇಲ್ಲ ನನ್ನ ಆಸ್ತಿ ಮಾಡಬೇಕಾ, ಎಲ್ಲ ಡಿಸಿಷನ್ ದೇವರ ಹತ್ರ ಕೊಡೋಣ. ನಾವು ನನ್ನ ಹತ್ರ ಇಷ್ಟು ಕಷ್ಟ ಇದೆ, ನನ್ನ ಹತ್ರ ಇಷ್ಟು ಪ್ರಾಬ್ಲಮ್ ಇದೆ, ನನ್ನ ಹತ್ರ ಇಷ್ಟು ಪಾಪ ಇದೆ, ಇದೆಲ್ಲ ದೇವರ ಹತ್ರ ಕೊಡೋಣ. ಎಲ್ಲ ದೇವರ ಹತ್ರ ಕೊಡುವಾಗ ನಮ್ಗೆ ಸಿಗೋದು ಒಂದು ಒಳ್ಳೆ ದಾರಿ, ಒಂದು ಶಾಂತಿಯಾದ ಒಂದು ಲೈಫ್, ಒಂದು ಪೀಸ್ಫುಲ್ ಲೈಫ್ ನಮ್ಗೆ ಯಾವಾಗಲೂ ಸಿಗುತ್ತದೆ. ಯಾಕಂದ್ರೆ ಅವ್ರು ಹೇಳ್ತಾ ಇದ್ದಾರೆ, ನೀನ್ ಸುಮ್ಮನೆ ಇರು, ನಾನ್ ನಿನಗೋಸ್ಕರ ನಾನು ಯುದ್ಧ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದು ಯುದ್ಧ ಮಾತ್ರ ಅಲ್ಲ, ನಮ್ಮ ಜೀವನದಲ್ಲಿ ನಡೆಯುವ ಒಂದು ಕಾರ್ಯ, ಎಲ್ಲ ಕಾರ್ಯನೂ ದೇವರ ಹತ್ರ ಕೊಟ್ರೆ ಅವ್ರೇನ್ ಮಾಡ್ತಾರೆ, ಅವರ ಅದನ್ನ ತಗೊಳ್ತಾರೆ. ಅವ್ರು ಹೇಳ್ತಾರೆ ಅಲ್ಲ, ನನ್ನ ಪಾಮಲ್ಲಿ, ಲೈಕ್ ನನ್ನ ಕೈಗಳಲ್ಲಿ ನಿಮ್ಮನ್ನ ಎಲ್ಲ ಇಟ್ಟಿದ್ದೀನಂತ. ಅಷ್ಟು ಆಸೆ ಅವರಿಗೆ, ಅಷ್ಟು ಆಸೆ. ಆ ಆಸೆ ಜೊತೆನೆ ನಾವು ಯಾವಾಗ್ಲೂ ಇದ್ರೆ ನಮ್ಗೇನು ಒಂದು ಪೀಸ್ಫುಲ್ ಆದ ಒಂದು ಲೈಫ್. 5 ಕಾರ್ಯಗಳನ್ನು ನಾವು ನೋಡಿದೀವಿ. ಮೊದಲನೇದು, ಎಲ್ಲ ನಿರ್ಧಾರಗಳನ್ನು ದೇವರ ಮೇಲೆ ನಂಬಿಕೆ ಇರಬೇಕು, ಮೊದಲನೇದು. ಎರಡನೇದು, ದೇವರ ಮೇಲೆ ನಂಬಿಕೆ ಇಟ್ರೆ ಅವ್ರು ನಮಗೆ ಒಳ್ಳೆ ದಾರಿಯನ್ನು ತೋರಿಸ್ತಾರೆ. ಮೂರನೇದು, ದೇವರ ಮೇಲೆ ಭಯ ಇದ್ರೆ ಸ್ಥಿರ ಜೀವನದ ಆಧಾರವಾಗಿ ಅದು ಇರುತ್ತದೆ. ನಾಲ್ಕನೇದು, ದೇವರೊಂದಿಗೆ ನಡೆಯುವವರಿಗೆ ಆತನ ನಿರ್ದೇಶನ ತಿಳಿದಿದೆ ಅಂತ ಹೇಳಿದೆ. ಲಾಸ್ಟ್, ಕಠಿಣ ನಿರ್ಧಾರಗಳನ್ನು ನಡುವೆ ದೇವರನ್ನು ನಂಬುವುದು ಶಾಂತಿಯನ್ನು ತರುತ್ತದೆ ಅಂತ ಹೇಳ್ತಾರೆ. ನಮ್ಮ ಜೀವ ದೇವರ ಹತ್ರ ಕೊಡೋಣ, ದೇವರು ಅದನ್ನು ನಡೆಸ್ತಾರೆ. ಏನಾದ್ರೂ ಪರವಾಗಿಲ್ಲ, ನಾವು ಸ್ವಂತ ಡಿಸಿಷನ್ ಎಲ್ಲ ಮಾಡಬೇಕಾಗಿಲ್ಲ. ದೇವರ ಹತ್ರ ಕೊಡೋಣ, ಅವ್ರು ಒಳ್ಳೆ ದಾರಿ, ಒಂದು ಪೀಸ್ಫುಲ್ ಶಾಂತಿಯಾದ ಜೀವವನ್ನು ಅವ್ರು ಕೊಡ್ತಾರೆ. ಆಮೇನ್, ಆಮೇನ್, ಆಮೇನ್.
ಬ್ರದರ್, ಪ್ರಾರ್ಥನೆ ಮಾಡಿ ಬ್ರದರ್.
Oh, sure, sister. Okay. Let's pray. Our most loving and heavenly Father in heaven, thank you for this wonderful morning and thank you for this wonderful day you have given us to praise you and glorify your name, Lord. Lord, today, as we have learned a wonderful words from you, Lord, thank you for filling us with your Holy Spirit. Thank you for teaching us how our life has to be and where our decision has to be and how to give our life to you, Lord. Lord, help us, guide us, always decide everything in our life and lead us in a good way. As the David has said, you are our shepherd. Lead us in a wonderful patches, Lord. Please be with us and guide us. We are your children. We might have taken every decision with our own till now, but here onwards, we submit ourselves to you and lead us in your way and always show us a wonderful way, Lord. Please be with us and guide us and bless every one of them who is bowing down before thee in this prayer ministry and the people who are watching online. Please be with them, guide them, and always fulfill all their needs and always let them walk in your way and fill them with your Holy Spirit, Lord. And once again, I pray for these organizers, give them good strength and encouragement so that let them do their ministries throughout their life and to the world, Lord. Please be with them and guide them. And once again, I pray for us, Lord, you lead us, you lead our life. We request for one that let your return be very soon so that we might see you and we might glorify your name. Please be with us and guide us. I ask this precious prayer in the name of Lord and Savior Jesus Christ. Amen.
ಆಮೇನ್, ಆಮೇನ್. ತುಂಬಾ ಒಳ್ಳೆ ದೇವರ ಸಂದೇಶ, ಪ್ರಾರ್ಥನೆ. ತುಂಬಾ ಧನ್ಯವಾದಗಳು Solomon ಬ್ರದರ್. ದೇವ್ರ ತಮ್ಮ ನಿಮ್ಮನ್ನೇ, ನಿಮ್ಮ ಕುಟುಂಬನೂ, ನಿಮ್ಮ ಸೇವೆಯನ್ನು ಆಶೀರ್ವಾದ ಮಾಡ್ಲಿ. ಇವತ್ತು ದಿನದಲ್ಲಿ ನಮ್ಗೆ ಪ್ರಾರ್ಥನೆ ಲೀಡ್ ಮಾಡಿದಂತ ಹೇಮಲತಾ ಸಿಸ್ಟರ್, ಸಾರಿ, ನೇತ್ರಾವತಿ ಸಿಸ್ಟರ್, ಮತ್ತೆ ಹಾಡು ಮತ್ತೆ ಓಪನಿಂಗ್ ಪ್ರೇಯರ್ ಮಾಡಿದಂತ ಸ್ವರ್ಣಲತಾ ಸಿಸ್ಟರ್ಗೆ, ಮತ್ತೆ ಬಂದಿರುವಂತ ಎಲ್ಲಾ ಭಕ್ತಾದಿಗಳು ದೇವ್ರ ತಮ್ಮ ಆಶೀರ್ವದಿಸ್ಲಿ. ಈಗ ನಾವು ಈ ಕೂಟದ ಕೊನೆಯ ಭಾಗಕ್ಕೆ ಬಂದಿದ್ದು. ಈ ದಿನದ ವಾಗ್ದಾನ ವಚನನು ಹೇಮಲತಾ ಸಿಸ್ಟರ್.
ಹಾ, ಎಸ್ ಮ್ಯಾಮ್, ಹೇಳಿ ಮೇಡಮ್.
ಓದಿ ಸಿಸ್ಟರ್.
ಹಾ, ಓಕೆ ಮೇಡಮ್, ಓದ್ತೀನಿ ಮೇಡಮ್. ಈ ದಿನದ ವಚನವು ಈ ರೀತಿಯಲ್ಲಿದೆ. ಒಂದು ದಿನ ಸೌಲನ ತಂದೆಯಾದ ಕಿಶೋನ ಕತ್ತೆಗಳು ತಪ್ಪಿಸಿಕೊಂಡು ಹೋದುದರಿಂದ ಅವನು ತನ್ನ ಮಗನಾದ ಸೌಲನಿಗೆ, ನೀನೆದ್ದು ಆಳುಗಳಲ್ಲಿ ಒಬ್ಬನನ್ನು ಕರೆದುಕೊಂಡು ಕತ್ತೆಗಳನ್ನು ಹುಡುಕೋದಕ್ಕೆ ಹೋಗು ಎಂದು ಹೇಳಿದನು.
1ನೇ ಸಾಮುವೇಲ 9ನೇ ಸಂಧಿ 3ನೇ ವಚನ. ತಿರುಗೊಂದವರ್ತಿ, ಒಂದು ದಿನ ಸೌಲನ ತಂದೆಯಾದ ಕಿಶೋನ ಕತ್ತೆಗಳು ತಪ್ಪಿಸಿಕೊಂಡು ಹೋದದರಿಂದ ಅವನು ತನ್ನ ಮಗನಾದ ಸೌಲನಿಗೆ, ನೀನೆದ್ದು ಆಳುಗಳಲ್ಲಿ ಒಬ್ಬನನ್ನು ಕರೆದುಕೊಂಡು ಕತ್ತೆಗಳನ್ನು ಹುಡುಕುವುದಕ್ಕೆ ಹೋಗು ಎಂದು ಹೇಳಿದನು ಎಂಬುದಾಗಿ. ಆಮೇನ್.
ಆಮೇನ್, ಆಮೇನ್. ತುಂಬಾ ಧನ್ಯವಾದಗಳು ಸಿಸ್ಟರ್. ಇದು ಈ ವಚನನ ಓದ್. ಓಕೆ, ನಮ್ಮ ಹತ್ರ ಸ್ವಲ್ಪ ಪುಸ್ತಕಗಳಿದೆ. ನಿಮ್ಗೆ ಬೇಕಾದ್ರೆ ಅದನ್ನ ಜೋನಾಥನ್ ಬ್ರದರ್ಗೆ, ಸ್ಟೆಪ್ಸ್ ಟು ಕ್ರೈಸ್ಟ್ ಕನ್ನಡದಲ್ಲಿ ಇದೆ, ಬೇಕಾದ್ರೆ ನೀವು ಜೋನಾಥನ್ ಬ್ರದರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಆ ಪುಸ್ತಕಗಳು ನಿಮ್ಗೆ ಸಲಹೆ ಸಿಗುತ್ತೆ. ಮತ್ತೆ Adventist Prayer Ministry ದಿನನಿತ್ಯ ಈ ತರ ನಡೆಯುತ್ತೆ. ಮುಂಜಾನೆಯಲ್ಲಿ ಆಂಗ್ಲದಲ್ಲಿ 6 ಗಂಟೆ ಒಂದುಗೂಡ್ತೀವಿ. ಅದರ ನಂತರ ಮಧ್ಯಸ್ಥ ಪ್ರಾರ್ಥನೆ 3 ಗಂಟೆ ಮಧ್ಯಾಹ್ನದಲ್ಲಿ ಇರುತ್ತೆ. ಸಂಜೆ 5 ಗಂಟೆಗೆ ತಮಿಳ್ ಕಾಲು, 5:30ಗೆ ತಮಿಳ್ ಕಾಲು, ಮತ್ತೆ 7 ಗಂಟೆಗೆ ತೆಲುಗು ಕಾಲು ಇರುತ್ತೆ. ಇದು ದಿನನಿತ್ಯ ನಡೆಯುವಂತಹದ್ದು. ಸೊ ನಿಮ್ಮ ಸಮಯದಾಗ ತಮಿಳ್ ಕಾಲು 5:30ಕ್ಕೆ ಮತ್ತೆ 7 ಗಂಟೆಗೆ ತೆಲುಗು ಕಾಲು ಜಾಯ್ನ್ ಆಗಿ ನಿಮ್ಮ ನಿಮ್ಮ ಭಾಷೆಯಲ್ಲಿ ಪ್ರಾರ್ಥನೆ ಮಾಡ್ಬೋದು. ಮತ್ತು ವಾರದ ಕಾಲ್ಗಳು ಈ ತರ ಇದೆ. ಮಂಡೇ ಮಲಯಾಳಂ 8 ಗಂಟೆಗೆ, ಟ್ಯೂಸ್ಡೇ ಮರಾಠಿ 8 ಗಂಟೆಗೆ ಇದೆ, ಥರ್ಸ್ಡೇ ಹಿಂದಿ 8 ಗಂಟೆಗೆ ಇರುತ್ತೆ, ಭಾನುವಾರದಂತೂ ಕನ್ನಡ ಕಾಲ 11 ಗಂಟೆಗೆ ಇದೆ. ಮತ್ತು ಸಬ್ಬತ್ ದಿನದಲ್ಲಿ ನೇಪಾಳಿ ಕಾಲು 4 ಗಂಟೆಗಿದೆ, ಟ್ಯೂಸ್ಡೇ ಫ್ರಾನ್ಸ್ ಕಾಲ್ 10:30ಕ್ಕೆ ಇದೆ, ಫ್ರೈಡೆ ಮಯನ್ಮಾರ್ ಕಾಲ್ 5 ಗಂಟೆಗಿದೆ. ಎಲ್ಲಾ ಕಾಲ್ಗೂ ಒಂದೇ ಝೂಮ್ ಐಡಿ ಇದೆ. ಬನ್ನಿ, ಭಾಗವಹಿಸಿರಿ, ಇತರರಿಗೂ ಹೇಳಿ ಈ ಕೂಟದ ಬಗ್ಗೆ. ಬರೋ ಭಾನುವಾರ ಒಂದು ಕೂಡನ ಕನ್ನಡ ಕಾಲ್ನಲ್ಲಿ.